ಸರ್ಕಾರಿ ನೌಕರರ ವೇತನ ಹೆಚ್ಚಳ ಫಿಕ್ಸ್! ಈ ದಿನ ಸರ್ಕಾರದ ಅಧಿಕೃತ ಅನುಮೋದನೆ, ಏರಿಕೆ ಕಂಡು ಖಾತೆ ಸೇರುವ ಸ್ಯಾಲರಿ ಲೆಕ್ಕಾಚಾರ. ಸೆವೆಂತ್ ಪೇ ಕಮಿಷನ್ ಬಿಡುಗಡೆಯಾದ ಅಂಕಿ-ಅಂಶಗಳ ಪ್ರಕಾರ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಶೇಕಡಾ ಮೂರು ತುಟ್ಟಿ ಭತ್ಯೆ ಹೆಚ್ಚಳವಾದರೆ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ಒಟ್ಟು ತುಟ್ಟಿ ಭತ್ಯೆಯನ್ನು ಶೇಕಡಾ ಐವತ್ಮೂರಕ್ಕೆ ಏರುತ್ತದೆ. ಒಂದು ವೇಳೆ ತುಟ್ಟಿ ಭತ್ಯೆ ಶೇಕಡಾ ನಾಲ್ಕರಷ್ಟು ಏರಿಕೆ ಕಂಡರೆ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ಒಟ್ಟು ತುಟ್ಟಿ ಭತ್ಯೆಯನ್ನು ಶೇಕಡಾ ಐವತ್ನಾಲ್ಕಕ್ಕೆ ಹೆಚ್ಚಾಗುತ್ತದೆ. ಯುಪಿಎಸ್ ಅಂದರೆ ಏಕೀಕೃತ ಪಿಂಚಣಿ ಯೋಜನೆ ಜಾರಿಗೆ ಬಂದ ನಂತರ ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತೂಂದು ಸಂತಸದ ಸುದ್ದಿ ಬಂದಿದೆ. ತುಟ್ಟಿ ಭತ್ಯೆ ಹೆಚ್ಚಳದ ಕುರಿತು ಶೀಘ್ರದಲ್ಲೇ ಪ್ರಕಟಣೆ ಹೊರಬೀಳಲಿದೆ. ಸೆಪ್ಟೆಂಬರ್ ಮೂರನೇ ವಾರದಲ್ಲಿ ಕೇಂದ್ರ ಸರ್ಕಾರವು ಮೂರರಿಂದ ನಾಲ್ಕು DA ಹೆಚ್ಚಳವನ್ನು ಘೋಷಿಸುವ ನಿರೀಕ್ಷೆಯಿದೆ. ಏಳನೇ ವೇತನ ಆಯೋಗದ ಶಿಫಾರಸಿನ ಪ್ರಕಾರ ಕೇಂದ್ರ ನೌಕರರ ವೇತನ ಗಣನೀಯವಾಗಿ ಏರಿಕೆಯಾಗಲಿದೆ ಎನ್ನಲಾಗಿದೆ. ಸರ್ಕಾರ ಶೀಘ್ರದಲ್ಲೇ ತುಟ್ಟಿ ಭತ್ಯೆಯನ್ನು ಮೂರು ಅಥವಾ ನಾಲ್ಕು ಪ್ರತಿಶತದಷ್ಟು ಹೆಚ್ಚಿಸಲಿದೆ. ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ತುಟ್ಟಿ ಭತ್ಯೆಯಲ್ಲಿ ಶೇಕಡಾ ಮೂರು ಹೆಚ್ಚಳವಾದರೆ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರ ಒಟ್ಟು ತುಟ್ಟಿ ಪರಿಹಾರವು ಶೇಕಡಾ ಐವತ್ಮೂರಕ್ಕೆ ಏರುತ್ತದೆ. ತುಟ್ಟಿ ಭತ್ಯೆಯಲ್ಲಿ ಶೇಕಡಾ ನಾಲ್ಕರಷ್ಟು ಹೆಚ್ಚಳವಾದರೆ ನೌಕರರು ಪಡೆಯುವ DA ಶೇಕಡಾ ಐವತ್ನಾಲ್ಕಕ್ಕೆ ಏರಿದೆ. DA ಶೇಕಡಾ ಮೂರು ಹೆಚ್ಚಿಸಿದರೆ ವೇತನದಲ್ಲಿ ಆಗುವ ಏರಿಕೆ ನೋಡುವುದಾದರೆ ಲೆವೆಲ್ ಒಂದರಲ್ಲಿ ಕೇಂದ್ರ ನೌಕರರ ಮೂಲ ವೇತನ ಹದಿನೆಂಟು ಸಾವಿರ ರೂ ಆಗಿದ್ದು, ತುಟ್ಟಿ ಭತ್ಯೆ ಶೇಕಡಾ ಐವತ್ಮೂರರ ಪ್ರಕಾರ ಆಗುವ ಕೈಸೇರುವ DA ತಿಂಗಳಿಗೆ ಒಂಬತ್ತು ಸಾವಿರದ ಐದುನೂರ ನಲವತ್ತು ರೂಪಾಯಿ. ಉದ್ಯೋಗಿಯ ಮೂಲ ವೇತನ ನಲವತ್ತು ಸಾವಿರ ರೂಪಾಯಿ ಎಂದು ಭಾವಿಸೋಣ. DA ಶೇಕಡಾ ನಾಲ್ಕರಷ್ಟು ಹೆಚ್ಚಿಸಿದರೆ ಅವರ ಮಾಸಿಕ ವೇತನದಲ್ಲಿ ಒಂದು ಸಾವಿರದ ಆರುನೂರು ಹೆಚ್ಚುತ್ತದೆ. ವಾರ್ಷಿಕ ವೇತನಕ್ಕೆ ಲೆಕ್ಕ ಹಾಕಿದರೆ ಹತ್ತೊಂಬತ್ತು ಸಾವಿರದ ಎರಡು ನೂರು ಹೆಚ್ಚಳವಾಗಲಿದೆ. ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ತುಟ್ಟಿ ಭತ್ಯೆ ಹೆಚ್ಚಳದ ಅಧಿಸೂಚನೆ ಸೆಪ್ಟೆಂಬರ್ನಲ್ಲಿ ಹೊರಬಿದ್ದರೂ ಜುಲೈನಿಂದಲೇ ನೌಕರರು DA ಬಾಕಿ ಅಥವಾ ಅರಿಯರ್ಸ್ ಪಡೆಯುತ್ತಾರೆ. ಇದರಿಂದಾಗಿ ಸೆಪ್ಟೆಂಬರ್ ತಿಂಗಳ ಹೆಚ್ಚಳದಲ್ಲಿ ಬಂಪರ್ ಏರಿಕೆಯಾಗುವ ನಿರೀಕ್ಷೆಯಿದೆ. ಕೇಂದ್ರ ಸರ್ಕಾರಿ ನೌಕರರ ವಿವಿಧ ಸಂಘಗಳು ಎಂಟನೇ ವೇತನ ಆಯೋಗಕ್ಕೆ ಒತ್ತಾಯಿಸುತ್ತಿವೆ. ಆದರೆ ಎಂಟನೇ ವೇತನ ಆಯೋಗವನ್ನು ಜಾರಿಗೆ ತರುವ ಬಗ್ಗೆ ಯಾವುದೇ ಯೋಜನೆಯಿಲ್ಲ ಎಂಬ ನಿಲುವನ್ನು ಕೇಂದ್ರ ಸರ್ಕಾರ ಈಗಾಗಲೇ ಹೇಳಿದೆ. ಇನ್ನು ಕೋವಿಡ್ ನೈಂಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ತಡೆಹಿಡಿಯಲಾಗಿದ್ದ ಹದಿನೆಂಟು ತಿಂಗಳ DA ಮತ್ತು ಡಿಆರ್ನ ಬಾಕಿಯನ್ನು ಸರ್ಕಾರ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇಲ್ಲ ಎನ್ನುವುದನ್ನು ಕೇಂದ್ರ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಸಂಸತ್ತಿನ ಅಧಿವೇಶನದಲ್ಲಿಯೇ ಹೇಳಿದ್ದಾರೆ. ಉದ್ಯೋಗಿಗಳ ಡಿಯರ್ನೆಸ್ ಅಲೋವೆನ್ಸ್ ಮತ್ತು ಪಿಂಚಣಿದಾರರ ಡಿಯರ್ನೆಸ್ ರಿಲೀಫ್ನ ಅಧಿಸೂಚನೆಯ ಸಮಯದ ಕುರಿತು ಯಾವುದೇ ಅಧಿಕೃತ ಹೇಳಿಕೆಗಳು ಇನ್ನೂ ಬಿಡುಗಡೆಯಾಗಿಲ್ಲ. ಆದರೆ ಸೆಪ್ಟೆಂಬರ್ ಮೂರನೇ ಅಥವಾ ಕೊನೆಯ ವಾರದಲ್ಲಿ ಪ್ರಕಟಣೆ ಹೊರಬೀಳುವುದು ಖಚಿತ ಎಂದೇ ಮೂಲಗಳು ಹೇಳುತ್ತಿವೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.